ನೋಡ್ರಿ ನೋಡ್ರಿ, ರೈತರು ಎಷ್ಟು ಕೈ ಬೇಕಂತೇಳಿ ಈ ಥರ ಜೋಳ, ಒಟ್ಟು ಜೋಳ ಇದು ಯಾಕೆವ್ವ ಹಿಂಗಾಗ್ಯದಲ್ಲ ಜೋಳ? ಹ್ಞೂ.
ಗುಡ್ಡಗಳೆಲ್ಲ ಬೀಳ್ತಾವ.
ಹೈಟ್ ಆಗಿ ಹೆಚ್ಚಾಗಿ ಎಲ್ಲ ಜ್ವಾಳ ಏನಾಗ್ಯದ ರೀ, ಬಿದ್ದುಬಿಟ್ಟದ.
ಅದೇ ಮೂರು
ಇದಕ್ಕೆ ಬಾವಂಚಿ ಅಂತಾರೆ ನೋಡ್ರಿ, ಬಾವಂಚಿ.
ಅದೇ ಮೂರು ದಿನ.
ನೋಡ್ರಿ ಫ್ರೆಂಡ್ಸ, ಇಷ್ಟು ಸಣ್ಣ ಇನ್ನು ತೆನೆ ಸಣ್ಣ ಅಂದ್ರೂ ಇಷ್ಟು ಪಾಪ ರೈತರು ಹೈರಾಣ ಆಗ್ಲತ್ತಾರ ನೋಡ್ರಿ ಫ್ರೆಂಡ್ಸ. ಈ ಕಡೆ ಕಬ್ಬು ಅದ ರೀ. ಕಬ್ಬಂತೂ ಫುಲ್ ಮಸ್ತ್ ಅದ ರೀ, ಹೈಟ್ ಹೈಟ್ ಅದ ರೀ. ಇದಕ್ಕೆ ಪೂಜೆನೂ ಮಾಡಿ ಹೋಗ್ಯಾರತ್ರಿ. ಹಾಂ, ಹಿಂಗೆ ಹಿಂಗೆ ಇಡಿ, ನಾವು ತೆಳಗೆ ನಡೀತಿತ್ತಲ್ಲ. ಎಷ್ಟು ಎತ್ತರ ಅದಲ್ರಿ, ಹೈಟ್ ಜೋಳ ಕಾಣ್ತದ್ರಿ ನೋಡ್ರಿ. ಉದ್ದ ಉದ್ದಾಗಿ ಬಿದ್ದು ಬಿಟ್ಟದ. ಇಷ್ಟೇ ಸಣ್ಣ ತೆನಿ ಅವ, ಇದಕ್ಕೆ ಗುಬ್ಬಿ ಒಂದು ಸೌನ ಇದು ಆಗ್ತಾವ, ತಿನ್ಲಿಕ್ಕೆ ಬಡ್ದಾಡ್ತಿರ್ತಾವ.
ಇದ್ರಾಗ ತುಸ್ ತುಸೆ ಕಾಣ್ತಕತ್ತಿದೈತಿ.
ಎಷ್ಟು ಕಾಣಕತ್ತೀನಿ ನಾ?
ಹ್ಞೂ.
ಯಾಕೆ?
ನೋಡ್ಬೇಕು.
ಹಾಂ, ಎಲ್ಲ ಫುಲ್ ಕತ್ತಲು ಕತ್ತಲು ಕತ್ತಲಾಗ್ಯದ ನೋಡ್ರಿ. ಹಾಂ, ಇಲ್ಲ, ಜ್ವಾಳ ಎಷ್ಟು ಎತ್ತರ ಹತ್ತೀನಿ.
ಬಿದ್ದು ನೋಡಿದ್ರ?
ಹ್ಞೂ, ಎತ್ತರ ಆಗಿನಿ.
ಎತ್ತರಾಗಿ ಬಿದ್ದು.
ಅಯ್ಯೋ.
ಅಲ್ಲಿ ಒಟ್ಟು ಬರ್ತಾರ ನೋಡಿ.
ಆ ಕಡೆ.
ನಾವು ಎಬ್ಬಸಂದ್ರ ಒಂದು ಜಾಗ.
ಹ್ಞೂ, ನನ್ನ ನಂಬರ ಬ್ಲ್ಯಾಕ್ನಾಗ ಹಾಕ್ಯಾನ ಕಿರಣು.
ಏನು ಮಾಡ್ಬೇಕು ಅದಕ್ಕೆ?
ಸಾಲಿಗೆ ಬಾ ತಳಿಕಿ ಅಂತ ಹೇಳಿ.
ಏ ಪಾಪ.